ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಬಂಧುಗಳೇ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬಂಧುಗಳೇ, ಸೆಪ್ಟೆಂಬರ್ ಇಪ್ಪತ್ತೊಂದರ ಬೆಂಗಳೂರು ನಗರದ ವಯಾಲಿ ಕಾವಲ್ನಲ್ಲಿ ಫ್ರಿಡ್ಜ್ನಲ್ಲಿ ತುಂಡು ತುಂಡು ಆಗಿರುವಂತಹ ಒಂದು ಶವ ಸಿಗತ್ತೆ. ತಮ್ಮೆಲ್ಲರಿಗೂ ತಿಳಿದಿರುತ್ತೆ ಎಷ್ಟು ಭೀಕರವಾಗಿ ಆ ಕೊಲೆ ನಡೆದಿತ್ತು, ಎಷ್ಟು ತುಂಡುಗಳನ್ನಾಗಿ ಮಾಡಿ ಆ ಕೊಲೆಗಾರ ಆ ಫ್ರಿಡ್ಜ್ನಲ್ಲಿ ಇಟ್ಟು ಪರಾರಿಯಾಗಿದ್ದ ಅನ್ನುವಂಥದ್ದು. ಬಂಧುಗಳೇ, ಇದು ಪೊಲೀಸ್ನವ್ರಿಗೆ ತಿಳಿಯೋಷ್ಟೊತ್ತಿಗೆ ಸುಮಾರು ಹದಿನೆಂಟರಿಂದ ಹತ್ತೊಂಬತ್ತು ದಿವಸ ಕಳೆದಿರುತ್ತೆ. ಬೆಂಗಳೂರು ನಗರದ ವಯಾಲಿ ಕಾವಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಪ್ರಕರಣ ದಾಖಲಾಗತ್ತೆ. ಬಂಧುಗಳೇ, ಇಷ್ಟು ಭೀಕರವಾಗಿ ಕೊಲೆ ಯಾಕಾಯ್ತು ಗೊತ್ತಾ? ಅವತ್ತಲ್ಲಿ ನಡೆದಿದ್ದೇನು ಗೊತ್ತಾ? ಕೊಲೆ ಮಾಡಿದ ಕೊಲೆಗಾರನ ಸಂಚು ಹೇಗಿತ್ತು ಗೊತ್ತಾ? ಬಂಧುಗಳೇ, ಕೊಲೆಯಾದ ಮಹಿಳೆ ಏನಿದ್ದಾಳೆ ಅವಳ ಹೆಸರು ಮಹಾಲಕ್ಷ್ಮಿ ಅಂತೇಳಿ, ಮೂಲತಃ ನೇಪಾಳ್ ರವರಾಗಿದ್ದರು. ಆದರೆ ಬಂಧುಗಳೇ, ಈ ಮಹಾಲಕ್ಷ್ಮಿ ತನ್ನ ಗಂಡನನ್ನು ಬಿಟ್ಟು ಬೇರೆ ವಾಸವಾಗಿರ್ತಾರೆ. ತನ್ನ ತಮ್ಮ ಅಣ್ಣನೊಟ್ಟಿಗೆ ಕೂಡ ಸ್ವಲ್ಪ ದಿವಸ ವಾಸವಾಗಿರ್ತಾರೆ. ಅದ್ಯಾವುದು ಸರಿಯಾಗದ ಕಾರಣ ಈಕೆನೆ ವಯಾಲಿ ಕಾವಲ್ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಬರುವಂತಹ ಒಂದು ಏರಿಯಾದಲ್ಲಿ ಮನೆ ಬಾಡಿಗೆ ಪಡೆದು ವಾಸವಾಗಿರ್ತಾರೆ. ಪ್ರಕರಣ ಆ ಮಹಾಲಕ್ಷ್ಮಿಯ ತಾಯಿ ಹಾಗೂ ಸಂಬಂಧಿಕರೇನಿರ್ತಾರೆ ಅವರು ಹೇಳಿಕೆ ತಗೊಂಡಾಗ ನಮ್ಮ ಗೌರವಾನ್ವಿತ ಪೊಲೀಸ್ನವ್ರಿಗೆ ಎಲ್ಲೋ ಸರಿ ಬರೋದಿಲ್ಲ, ಅನುಮಾನ ಮೂಡುತ್ತೆ. ಈಕೆ ಯಾರ ಜೊತೆನೂ ಸರಿ ಇಲ್ವಲ್ಲ, ಏನಿರ್ಬೋದು ಅಂತ ಪ್ರಕರಣ ದಾಖಲಿಸ್ಕೊಂಡ ಪೊಲೀಸ್ನವರು ತನಿಖೆ ಕೈಗೊಳ್ತಾರೆ. ಅಕ್ಕಪಕ್ಕದ ಮನೆಯವ್ರನ್ನ ವಿಚಾರಿಸ್ತಾರೆ. ಆದರೆ ಅಲ್ಲಿ ಹೇಳೋದು, ಯಾರೋ ಒಬ್ಬ ವ್ಯಕ್ತಿ ಅವಾಗವಾಗ ಬರ್ತಾ ಇದ್ದ, ಅದು ಇವಾಗ ಇತ್ತೀಚೆಗೆ ಬರ್ತಾ ಇಲ್ಲ ಅಂತೇಳಿ. ಆದರೆ ಬಂಧುಗಳೇ, ಆಕೆ ಕೊಲೆಯಾಗಿದ್ದು ಅಕ್ರಮ ಸಂಬಂಧದಿಂದ. ಈಗಾಗಲೇ ಆಕೆ ಗಂಡನ ಬಿಟ್ಟು ಬಂದಿದ್ಲು, ಬೇರೆ ಒಂದು ಅಫೇರ್ ಕೂಡ ಇಟ್ಕೊಂಡಿದ್ಲು. ಆದರೆ ಅದನ್ನು ಬಿಟ್ಟು ಇನ್ನೊಂದು ಅಫೇರ್ ಇಟ್ಕೊಳಕ್ಕೆ ಹೋಗಿ ಈ ಘಟನೆ ನಡೀತು ಅಂದರೆ ತಪ್ಪಾಗ ತಪ್ಪಾಗಲ್ಲ ಅನ್ಸುತ್ತೆ ಬಂಧುಗಳೇ. ವಿಷಯಕ್ಕೆ ಬರ್ತೀನಿ. ಆಕೆ ನೇಪಾಳ ಮೂಲದ ಮಹಿಳೆ, ಒಂದು ಮಾಲ್ ಒಂದರಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾಳೆ. ಅಲ್ಲಿ ಟೀಮ್ ಹೆಡ್ ಆಗಿದ್ದಂತಹ ಮುಕ್ತಿ ರಂಜನ್ ಅನ್ನೋ ವ್ಯಕ್ತಿ ಈಕೆಗೆ ಪರಿಚಯ ಆಗ್ತಾನೆ. ಪರಿಚಯ ಆಗಿ ಪ್ರೀತಿ ಕೂಡ ಬೆಳೆಯುತ್ತೆ, ಸಂಬಂಧ ಕೂಡ ಬೆಳೆಯುತ್ತೆ. ಹೀಗೆ ನಡ್ಕೊಂಡು ಹೋಗ್ತಿರ್ಬೇಕಾದ್ರೆ ಈಕೆ ಮಹಾಲಕ್ಷ್ಮಿ ಏನಿರ್ತಾಳೆ, ಆತನೊಟ್ಟಿಗೆ ಈ ಟೀಮ್ ಹೆಡ್ ಯಾರಿರ್ತಾನೆ ಮುಕ್ತಿ ರಂಜನ್, ಕೊಲೆಗಾರ, ಅಪರಾಧಿ ಅಂದರೆ ತಪ್ಪಾಗಲ್ಲ. ಆತನೊಟ್ಟಿಗೂ ಈಕೆ ಸ್ವಲ್ಪ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡ್ತಾಳೆ. ಹೀಗಿರುವಾಗ ಒಂದು ದಿನ ನಾನು ಊರಿಗೆ ಹೋಗ್ಬೇಕು, ನನಗೆ ವೀಕ್ ಆಫ್ ಬೇಕು, ನೆಲಮಂಗಲದಲ್ಲಿರುವಂತಹ ನನ್ನ ತಾಯಿನ ನೋಡಬೇಕು ಅಂತೇಳಿ ರಜಾ ತಗೊಂಡು ತನ್ನ ತಾಯಿಗೂ ಕೂಡ ಫೋನ್ ಮಾಡ್ತಾಳೆ, ನಾನು ಬರ್ತಾ ಇದ್ದೀನಿ ಊರಿಗೆ ಅಂತೇಳಿ. ಆದರೆ ಆಕೆ ಊರಿಗೆ ಹೋಗೋದಿಲ್ಲ, ಆಕೆ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಅವರ ಮನೆಯವರು ಎಷ್ಟೇ ಪ್ರಯತ್ನ ಪಟ್ಟರು ಕಾಲ್ ಕನೆಕ್ಟ್ ಆಗೋದಿಲ್ಲ. ಆದರೆ ಮನೆಯೊಳಗಿಂದ ಏನೋ ಸ್ಮೆಲ್ ಬರ್ತಿದೆಯಲ್ಲ, ಏನಿರ್ಬೋದು ಅಂತೇಳಿ ಆ ಅಕ್ಕಪಕ್ಕದ ಮನೆಯವರು ಹೋಗಿ ನೋಡಿದಾಗ ಈ ಪ್ರಕರಣ ಬಯಲಿಗೆ ಬರುತ್ತೆ ಬಂಧುಗಳೇ. ತುಂಬ ಸಣ್ಣದಾಗಿ ಕತ್ತರಿಸಿ ಆ ಫ್ರಿಡ್ಜ್ನಲ್ಲಿ ಕೊಲೆಗಾರ ಇಟ್ಟಾಗಿರುತ್ತೆ. ಕೊಲೆಗಾರನ ಬೆನ್ನತ್ತಲೇಬೇಕು, ಕಾನೂನು ರೀತಿಯ ಕ್ರಮವನ್ನು ಕೊಲೆಗಾರನ ಮೇಲೆ ಜರುಗಿಸಲೇಬೇಕು ಅಂತೇಳಿ ನಮ್ಮ ಪೊಲೀಸರು ಏನಿರ್ತಾರೆ ಅವರು ಕೊಲೆಗಾರನ ಹುಡ್ಕೋಕೆ ಶುರು ಮಾಡ್ತಾರೆ. ಹೊರ ರಾಜ್ಯಕ್ಕೂ ಕೂಡ ಹೋಗ್ತಾರೆ. ಆದರೆ ಪೊಲೀಸ್ನವ್ರಿಗೆ ಒಂದು ಆಘಾತಕಾರಿ ಸುದ್ದಿ ಕಾದಿತ್ತು ಬಂಧುಗಳೇ. ಈ ಮುಕ್ತಿ ರಂಜನ್ ಏನಿರ್ತಾನೆ ಅವನು ಸ್ಮಶಾನ ಒಂದರಲ್ಲಿ ಶವವಾಗಿ ಬಿದ್ದಿರ್ತಾನೆ. ಒಡಿಶಾ ಮೂಲದ ಪುಂಡಿ ಭೂತಕಪುರ ಅನ್ನೋ ಗ್ರಾಮದವನಾಗಿರ್ತಾನೆ ಈ ಮುಕ್ತಿ ರಂಜನ್. ಆತ ಮೊಬೈಲ್ನ ಯೂಸ್ ಮಾಡ್ ಮಾಡ್ತಿರಲ್ಲ, ಆ ಕಾರಣದಿಂದಾಗಿ ಲ್ಯಾಪ್ಟಾಪ್ ಜೊತೆಗೆ ಆತನ ಸ್ಕೂಟಿ ತಗೊಂಡು ನಾನು ಹೊರಗಡೆ ಕೆಲಸ ಇದೆ ಹೋಗ್ತೀನಿ ಅಂತೇಳಿ ತನ್ನ ಮನೆಯವ್ರಿಗೆ ತಿಳಿಸಿ ಹೊರಗಡೆ ಹೋಗ್ತಾನೆ. ಆದರೆ ಮಾಡಿದ ಕರ್ಮ ಪಾಪ ಅನ್ನೋದು ಯಾರನ್ನೂ ಬಿಡಲ್ಲ. ಈ ಕಾರಣದಿಂದಾಗಿ ಆತನಿಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ಒಂದು ಸ್ಮಶಾನ, ಒಡಿಶಾ ರಾಜ್ಯಕ್ಕೆ ಸೇರಿದಂತಹ ಒಂದು ಸ್ಮಶಾನದಲ್ಲಿ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡ್ಕೊತಾನೆ. ಆತ ಉಪಯೋಗಿಸ್ತಿದ್ದ ಲ್ಯಾಪ್ಟಾಪ್ನ ತೆಗೆದು ನೋಡಿದಾಗ ಪೊಲೀಸ್ನವ್ರಿಗೆ ಕೊಲೆಗಾರ ಇವನೇ, ಇವನೇ ಕೊಲೆ ಮಾಡಿದ್ದಾನೆ ಅನ್ನೋಂಥದ್ದು ಬಯಲ್ಗೆಳೀತದೆ. ಕೇಸ್ನ ಕ್ಲೋಸ್ ಮಾಡ್ತಾರೆ. ಆದರೆ ಬಂಧುಗಳೇ, ಈ ಕೆಲವು ಮಹಿಳೆಯರಿಂದನೇ ಈ ಥರ ದುಷ್ಕೃತ್ಯಗಳು ನಡೀತಾವೋ ಅಥವಾ ಕೆಲವು ಗಂಡಸರಿಂದ ಈ ರೀತಿ ದುಷ್ಕೃತ್ಯ ನಡೀತಾವೋ ಗೊತ್ತಿಲ್ಲ. ಆದರೆ ಜೀವನ ಹಾಳಾಗೋದು ಇಬ್ರದೂ ಅಲ್ವಾ? ಯಾಕೆ ಯೋಚನೆ ಮಾಡಲ್ಲ? ಆಕೆ ಮಹಾಲಕ್ಷ್ಮಿ ಕೊಲೆಯಾದ ಮಹಿಳೆ ಏನಿರ್ತಾಳೆ, ಆಕೆ ಒಂದು ಪುಟ್ಟ ಮಗು ಇರುತ್ತೆ. ಆ ಮಗುವಿನ ಜೀವನ ಮುಂದಕ್ಕೆ ಏನು? ಆತ ಬದುಕಿ ಬಾಳ್ಬೇಕಾದಂತಹ ಆ ಕೊಲೆಗಾರ ಮುಕ್ತಿರಂಜನ ಏನಿರ್ತಾನೆ, ಅವನಿಗೆ ಈ ಚಿಕ್ಕ ವಯಸ್ಸಿಗೆ ಈ ರೀತಿಯ ಸಾವು ಬೇಕಾಗಿತ್ತ? ಯಾವುದೇ ಕೆಟ್ಟ ಕಾರ್ಯ ಮಾಡೋಕ್ಕಿಂತ ಮುಂಚೆ, ಯಾವುದೇ ದುಷ್ಕಾರ್ಯಗಳನ್ನು ತಲೆಗಿಟ್ಕೊಂಡು ಯೋಚನೆ ಮಾಡೋಕ್ಕೂ ಮುಂಚೆ ಒಮ್ಮೆ ತಮ್ಮ ಜೀವನನ ಯೋಚನೆ ಮಾಡಿದ್ದಿದ್ರೆ ಮಹಾಲಕ್ಷ್ಮಿ ಹಾಗೂ ಮುಕ್ತಿರಂಜನ್ಗೆ ಈ ಪರಿಸ್ಥಿತಿ ಬರ್ತಿರಲಿಲ್ಲ. ಆದರೂ ಕೂಡ ನಮ್ಮ ಹೆಮ್ಮೆಯ ಬೆಂಗಳೂರು ಪೊಲೀಸ್ನವ್ರಿಗೆ ನಮಸ್ಕಾರ. ಮತ್ತೊಮ್ಮೆ ಮುಂದಿನ ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ ಬಂಧುಗಳೇ. ವಿಷಯ ಇಷ್ಟ, ನ್ಯಾಯ ಯಾವತ್ತಿದ್ರು ನ್ಯಾಯನೇ, ತಪ್ಪು ಯಾವತ್ತಿದ್ರು ತಪ್ಪೆ. ಈ ರೀತಿಯ ಅಂತ್ಯ ಯಾರೂ ಕೂಡ ತಂದ್ಕೋಬೇಡಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ ಬಂಧುಗಳೇ. ನಾನು ನಿಮ್ಮ ಪ್ರೀತಿಯ ಹರ್ಷ. ಇದು Democracy News Kannada, ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗ್ತೀನಿ ಬಂಧುಗಳೇ. ನಮಸ್ಕಾರ.